ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ಗೆ ಸಂಕಷ್ಟ ಎದುರಾಗಿದೆ. ಇಲ್ಲಿ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧವಾಗಿ ಕೋರ್ಟ್ನಲ್ಲಿ ದೋಷಾರೋಪ ಹೇಳಲಾಗಿದೆ. ಅವರವ್ರಿಗೆ ಅವರವ್ರ ಪ್ರತಿ ಕೊಟ್ಟುಬಿಟ್ಟಿರ್ತಾರೆ. ಅವ್ರಿಗೆ ಅವರವ್ರ ಮೇಲೆ ಏನೇನಿದೆ ಅಂತ ಹೇಳಿ ಅವರವ್ರ ಪ್ರತಿ ಅವರವ್ರಿಗೆ ಸಿಕ್ಕಿಬಿಟ್ಟಿರುತ್ತೆ. ಇದೀಗ ನವೆಂಬರ್ 10ಕ್ಕೆ ಟ್ರಯಲ್ ಅಂದರೆ ನಿಮ್ಮ ಮೇಲೆ ಏನು ಆರೋಪ ಬಂದಿದೆಯಲ್ಲಪ್ಪ, ಇದ್ರ ಬಗ್ಗೆ ಪರ ವಿರೋಧ, ವಾದ ಪ್ರತಿವಾದ ಈ ವಿಚಾರಗಳೆಲ್ಲ ಇರ್ತಾವಲ್ವಾ, ಅವತ್ತು ನಾನು ಯಾವತ್ತಿಂದ ವಿಚಾರಣೆ ಆಗುತ್ತೆ ಅಂತ ಹೇಳಿ ಡೇಟ್ ಕೊಡ್ತೀನಿ ಅಂತ ನವೆಂಬರ್ 10ಕ್ಕೆ ನಿಗದಿ ಮಾಡಿದ್ದಾರೆ. ನವೆಂಬರ್ 10ಕ್ಕೆ ವಿಚಾರಣೆಗೆ ದಿನಾಂಕ ನಿಗದಿಯಾಗಿದೆ. ಇಲ್ಲಿ ನ್ಯಾಯಾಧೀಶರು ನಿಗದಿ ಮಾಡಿದ್ದಾರೆ. ಎಲ್ಲ ಆರೋಪಿಗಳ ದೋಷಾರೋಪವನ್ನು ಕೂಡ ಕೋರ್ಟ್ ಇಲ್ಲಿ ಮುಗಿಸಿದೆ. ಚಾರ್ಜ್ ಶೀಟ್ ಒಂದು ಕಡೆ ಹಾಕ್ತಾರೆ. ಚಾರ್ಜ್ ಶೀಟ್ ಇವರು 3000 ಪುಟ, 4000 ಪುಟ ಚಾರ್ಜ್ ಶೀಟನ್ನು ಬರೆದಿರ್ತಾರೆ. IO investigation officer, Kamakshi Palya ಠಾಣೆಯ ವ್ಯಾಪ್ತಿಗೆ ಬಂದಂಥ ಕೇಸ್ ಇದು. ಅವರೆಲ್ಲ ಇದನ್ನು ಬರೆದಿರ್ತಾರೆ. ಇವರು ಇದು ಬರೆದಿದ್ದ ಮೇಲೆ ಇದನ್ನೆಲ್ಲ ಅಳೆದು ತೂಗಿ ಅದನ್ನೆಲ್ಲ 4000 ಪುಟ 5000 ಪುಟದೆಲ್ಲ ಇರ್ತಾರಲ್ಲ, ಅದೆಲ್ಲ ಸಂಗ್ರಹ ಮಾಡಿ ಆದ ಮೇಲೆ ಇಷ್ಟು ಪುಟಗಳಲ್ಲಿ, ಇಷ್ಟೇ ಇಷ್ಟು ಪುಟಗಳಲ್ಲಿ, ತುಂಬ ಪುಟಗಳಿಲ್ಲ, ಒಂದು ಹಬ್ಬ ಅಂದ್ರೆ ಒಂದು 20-25 ಪುಟ ಇರಬಹುದು ಇದು. 20-25 ಪುಟಗಳಲ್ಲಿ ಇವರು ಇಡೀ ಜಾತಕವನ್ನು ಇಟ್ಟಿರ್ತಾರೆ ಇದರಲ್ಲಿ. ಅಂದರೆ ಆಯಾ ವ್ಯಕ್ತಿಯ ರೋಲ್, ಅವನ ಪಾತ್ರ ಏನು ಅಂತ ಈ ಒಂದು ಲೆಟರ್ ಹೇಳ್ತಾ ಹೋಗುತ್ತೆ. ಇಲ್ಲಿ ಇಡೀ ಪತ್ರಗಳಿವು ಆ ಲೆಟರ್ ಹೇಳ್ತಾ ಹೋಗುತ್ತೆ, ಅವನು ಏನೇನು ಕೆಲಸ ಮಾಡಿದ್ದಾನೆ ಇಲ್ಲಿ, A1 A2ನ. ಇಲ್ಲಿ ನೋಡಿ, ಇಲ್ಲಿ ಫಿರ್ಯಾದಿದಾರರು ಕರ್ನಾಟಕ ಸರ್ಕಾರದ ಪರವಾಗಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ, ಆರೋಪಿ ಶ್ರೀಮತಿ Pavithra Gowda bin Papanna, RR Nagar, Darshan S ಉರುಫ್ D boss bin Thoogudeep Srinivas, RR Nagar, Bengaluru. ಈ ತರ ಹೋಗ್ತಾ ಹೋಗುತ್ತಿದ್ದು. ಸೊ ಎಲ್ಲ ಆರೋಪಿಗಳ ದೋಷಾರೋಪವನ್ನು ಕೋರ್ಟಲ್ಲಿ ಮುಗಿಸಿದೆ. ತಮ್ಮ ಮೇಲಿನ ಆರೋಪವನ್ನ ಆರೋಪಿಗಳು ನಿರಾಕರಿಸಿದ್ದಾರೆ. ಆ ಥರ ನಿರಾಕರಿಸಿದ ಮೇಲೇನೆ ಅವರ ವಿಚಾರದಲ್ಲಿ ವಿಚಾರಣೆ ಶುರುವಾಗೋದು ಅಂತ.